ಅಂತಂದ್ರೆ ಅಣ್ಣ ನಮ್ಮ ಸಮಾಜದಲ್ಲಿ ನೀನು ಜಗಳ ಧಾರಾಣ ಇದ್ದಾಗ ಏನೋ ಒಂದು ಪ್ಲಾನ್ ಹಾಕಿದೆ ಅಂದ್ರೆ ಸೊ ಮಾತ್ ಕಡಿಮೆ ಪ್ಲಾನ್ ಹಾಕಿದೆ ಅಂದ್ರೆ ಕರೆಕ್ಟ್ ಎಂಟು ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆ ನಿಮ್ ಕೈಯಿಂದ ಆಗದ ಅವರು ಶಸ್ತ್ರ ಮಾಡಿಲ್ಲ ನಿನ್ ಏನೋ ನಾವು ಕೇಳಕ ಈ ಸರಿ ನನ್ನ ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ ಒಂದೇ ಸರಿ ಒಂದೇ ಸರಿ ಬೇಡ ಅವ್ರಸ್ತ್ರ ತ್ಯಾಗ ಮಾಡಲಿಲ್ಲ ನೀನು ಶಸ್ತ್ರ ತ್ಯಾಗ ಮಾಡಬೇಡ ಇದೇ ಮುಖ್ಯಮಂತ್ರಿ ಹಾಗೆ ಅಂತೇಳಿ ಮುಂದಿನ ಸತೀಶ ನಾವು ನಿಮ್ ರಕ್ತನೆ ಹೆಚ್ಚಿಗೆ ಹುಟ್ಟಿ ನಾವು ಅದ್ರ ಬ್ಯಾಂಡ್ರಲ್ಲ ಸ್ವಲ್ಪ ಬ್ರಿಟಿಷನ್ ಬಿಟ್ಟಿಲ್ಲ ಯಾಕಂದ್ರೆ ಇಪ್ಪತ್ತೆಂಟಿಗೆ ನಾವೇ ನಿಮ್ ಸಾವಿರ ಬಡಂಗ ಅಧಿಕಾರಕ್ಕೆ ನಾವೇ ಬರ್ತೀವಿ ಅಧಿಕಾರ ಮುಖ್ಯಮಂತ್ರಿ ಆಗಿ ಬಗ್ಗೆ ನಮ್ಮ ಆಚರಣೆ ಯಾಕಂದ್ರೆ ಹಿಂದೂಗಳವರು ನಾವೇನ್ ದಲಿತರು ನಾವೇನ್ ಎಸ್ ಸಿ ಎಸ್ ಟಿ ಆ ಸಮಾಜದ ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗ ಅನುಕೂಲ ಆಗ್ತದೆ ಹೇಳಿಗಾಗ ಅನುಕೂಲ ಆಗ್ತದೆ ಮನೆವರಾಗ್ತದೆ ಗುರುತು ಬೇಕು ಬೇಕಂತ ಕೆಲಸ ಆಗ್ತದೆ ನಮ್ಮ ಸಮಾಜ ನಮ್ಮ ವರ್ಗ ನಮ್ಮ ಹಿಂದುಳಿದ ವರ್ಗ ಎಸ್ ಸಿ ಎಷ್ಟು ಉದ್ಧಾರ ಆಗ್ಬೇಕಾದ್ರೆ ನಮ್ಮೂರ ಮುಖ್ಯಮಂತ್ರಿ ಆದಾಗ ಮಾತ್ರ ಅನುಕೂಲ ಆಗ್ತದೆ ಇವತ್ತು ನಾನು ಇನ್ನೊಂದು ಯಾಕಂದ್ರೆ